ಇಷ್ಟ ಬಂದಿರೋ ತರ ಮೂಡ್ತು.
ಬೇಡ ಮತ್ತೆ. ಸ್ಟೀಲ್ ಹಾಕಿಟ್ಟಿದ್ರು, ಅದನ್ನ ತಗೊಂಡೋಗಿ ಮಾರ್ಕೊಂಡು.
ಏ ಒಂದೊಂದ್.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಯಾರೆಲ್ಲ ಬಂದಿದ್ದಾರೆ ನಮ್ಮ ಮನೆಗೆ ಅಂತ. ಪಾಪು, ನಮ್ಮ ಅಕ್ಕಾರು ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಇದ್ದರು ಅಂತ ಏನಾದರೂ ಸ್ಪೆಷಲ್ಲಾಗಿ ಅಡುಗೆ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಇವತ್ತು ಏನಂದರೆ ಒತ್ತು ಶಾವಿಗೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಏನಿಲ್ಲ, ಆಗಲೇ ಡಿಸೈಡ್ ಮಾಡ್ಕೊಂಡಿದ್ದಂಥದ್ದು ಶಾವಿಗೆ ಒತ್ತದ ಅಂತ. ಸೊ ಹಾಗಾಗಿ ಪಟ್ಟಂತ ರೆಡಿ ಮಾಡ್ಕೊತಾ ಇದ್ದೀವಿ ಎಲ್ಲನೂ, ಒಬ್ಬೊಬ್ಬರು ಒಂದೊಂದು ಕೆಲಸನ. ಜೊತೆಗೆ ನಮ್ಮ ನಿರೀಕ್ಷೆ ಏನಿದ್ಲು, ಅವಳು ಪೇಡ ಮಾಡ್ತೀನಿ ಅಂತ ಅವಳೇನೋ ಅವಳು ಟ್ರೈ ಮಾಡ್ಕೊತಾ ಇದ್ಲು. ಅಂದರೆ ಅವಳಿಗೀಗ ಸಮ್ಮರ್ ಹಾಲಿಡೇಸ್ ಇದೆಯಲ್ಲ, ಅವಳು ಏನಾದ್ರು ಸುಮ್ಮನೆ ಮಾಡಬೇಕು ಥರ ಅವಳು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ಲು ಅಷ್ಟೇ. ಈ ಕಡೆ ಬಂದು ನಾವು ಒತ್ತು ಶಾವಿಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ಎಲ್ಲ ಶಾವಿಗೆ ಒರಳು ಏನಿರುತ್ತೆ ನೋಡಿ, ಶಾವಿಗೆ ಒರಳು ಅಂತ ಹೇಳ್ತೀವಿ ಅದನ್ನು. ಸೊ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಸೊ ನಮ್ಮ ಕಾಲದಲ್ಲಿ ಅಂದರೆ ನಮ್ಮ ಮನೇಲಿ ನಮ್ಮ ಅಜ್ಜನ ಕಾಲದಲ್ಲಿ ಒಂದು ಶಾವಿಗೆ ಒರಳಿತ್ತು. ಅದು ಕಟ್ಟಿಗೆಯಲ್ಲಿ ಮಾಡಿಸಿರೋಂಥದ್ದು, ಸಿಕ್ಕಾಪಟ್ಟೆ ದೊಡ್ಡದು. ಅದನ್ನೇನು ನಾವು ಹೆಣ್ಣು ಅಂದರೆ ನಾವೆಲ್ಲ ಹೆಣ್ಮಕ್ಳು ಒತ್ತಕ್ಕಾಗಲ್ಲ ಅನಿಸುತ್ತೆ, ಗಂಡು ಮಕ್ಕಳೇ ಒತ್ತಬೇಕು ಅದನ್ನು, ಅಷ್ಟು ದೊಡ್ಡದಿರುತ್ತೆ ಅದು. ಅದನ್ನು ಮೇ ಬಿ ಯಾವತ್ತಾದರೂ ಇದ್ದು ಇನ್ನೂ ಇದ್ದರೆ ಅದು ನಮ್ಮ ದೊಡ್ಡಪ್ಪರ ಮನೆಯಲ್ಲಿದೆ. ಅದೇನಾದರೂ ಇದ್ದರೆ ಯಾವತ್ತಾದರೂ ಒಂದಿನ ತೋರಿಸ್ತೀನಿ. ಬಟ್ ಅದೆಲ್ಲ ಯಾರೂ ಒತ್ತಕ್ಕಾಗಲ್ಲ ಅಂತ ಇವಾಗೆಲ್ಲ ಈಸಿ ಮಾಡ್ಕೊಂಡಿರೋದು. ಈ ಥರ ಶಾವಿಗೆ ಒರಳು ಅಥವಾ ಗನ್ನು ಈ ಥರದ್ದೆಲ್ಲ ಮಾಡ್ಕೊಂಡಿದ್ದಾರೆ. ಈ ಥರದ್ರಲ್ಲಿ ಈಸಿಯಾಗಿ ಒತ್ಬೋದು. ಅದೆಲ್ಲ ತುಂಬಾ ಕಷ್ಟ ಆಗುತ್ತೆ, ಅದು ತುಂಬ ಶಕ್ತಿ ಹಾಕಿ ಒತ್ತಬೇಕು ಅದರಲ್ಲಿ. ಬಟ್ ತುಂಬಾ ಚೆನ್ನಾಗಿದೆ. ಆ ಕಾಲದಲ್ಲಿ ಎಲ್ಲನೂ ಆ ಥರ ಮರದಲ್ಲಿ ಅಂದರೆ ಕಟ್ಟಿಗೆಯಲ್ಲಿ ಎಲ್ಲನೂ ಮಾಡಿಸಿ ಇಟ್ಕೊಬಿಟ್ಟಿರ್ತಾರೆ. ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದು ಅದೆಲ್ಲನೂ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಯಾವತ್ತಾದರೂ ಇದ್ದರೆ ಅದೇ ತೋರಿಸ್ತೀನಿ ನಾನು ನಿಮಗೆ ಅದು ಯಾವ ರೀತಿ ಇದೆ ಅಂತ, ಹಳೆ ಕಾಲದ್ದು ಶಾವಿಗೆ ಒರಳು. ಸೊ ಅದಾದಮೇಲೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ವಿ. ಇದನ್ನು ತುಂಬ ಕಡೆ ಚಿಕನ್ ಸಾಂಬಾರು ಜೊತೆ, ಮೊಟ್ಟೆ ಕರಿ ಜೊತೆ ಎಲ್ಲನೂ ತಿಂತಾರೆ. ನಮ್ಮ ಕಡೆ ಇದು ಶಾವಿಗೆ ಅಂದರೆ ಸ್ವೀಟು, ಸ್ವೀಟ್ ಕಾಯಲ್ಲಿ ಮಾಡಿಬಿಟ್ಟು ಈ ಥರ ಶಾವಿಗೆನ ಒತ್ತುಬಿಟ್ಟು ತಿನ್ನೋದು. ಅದು ನಾವು ಅಕ್ಕಿಲಿ ಒತ್ತಂಥದ್ದು, ರಾಗಿಲೂ ರಾಗಿ ಶಾವಿಗೆನೂ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇದು ನಾವು ಮಾಡ್ತಾ ಇರೋಂಥದ್ದು ಅಕ್ಕಿ ಶಾವಿಗೆ, ಅಕ್ಕಿ ಹಿಟ್ಟಿಂದ ಮಾಡಿರೋಂಥದ್ದು. ನಾನು ರೆಸಿಪಿ ಎಲ್ಲ ಏನೂ ಶೇರ್ ಮಾಡಿಲ್ಲ, ಯಾಕೆಂದರೆ ಆಲ್ರೆಡಿ ನನ್ನ ಚಾನಲಲ್ಲಿ ರೆಸಿಪಿ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಹೋಗಿ ಚೆಕ್ ಮಾಡಿ ನನ್ನ ಚಾನಲಲ್ಲಿ. ಅಂದರೆ ಒತ್ತು ಶಾವಿಗೆ ರೆಸಿಪಿ ಕೂಡ ಹಾಕಿದ್ದೀನಿ ಆಲ್ರೆಡಿ ಮುಂಚಿತನೇ. ಸೊ ಇವತ್ತು ರೆಸಿಪಿ ಎಲ್ಲ ಏನೂ ಶೂಟ್ ಮಾಡಿಲ್ಲ, ಹೀಗೆ ಜಸ್ಟ್ ವ್ಲಾಗ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನೋಡ್ತಾ ಇರ್ಬೋದು ಈಗ ಒಬ್ಬೊಬ್ಬರೇ ಒಂದೊಂದು ಕೆಲಸನ ಮಾಡ್ತಾಯಿದ್ದೀವಿ. ಅಂದರೆ ಆಗಲೇ ಸಡನ್ನಾಗಿ ಅಂದ್ಕೊಂಡಿದ್ದಲ್ವ, ಹಾಗಾಗಿ ಎಲ್ಲರೂ ಜಾಸ್ತಿ ಜನ ಬೇರೆ ಇದ್ವಿ ಅಲ್ಲ, ಎಲ್ಲರೂ ಒಂದೊಂದು ಕೆಲಸ ಒಬ್ಬರು ಒತ್ತಿದ್ರೆ ಒಬ್ಬರು ಶಾವಿಗೆನ ಇಟ್ಕೊಳ್ಬೇಕು. ಅಂದರೆ ಒಬ್ಬರೇ ಮಾಡೋಕ್ಕೆ ಬರಲ್ಲ ಇದನ್ನು, ಒಬ್ಬರು ಒತ್ತಬೇಕು, ಒಬ್ಬರು ಕೆಳಗಡೆ ಪ್ಲೇಟ್ ಹಿಡಿಬೇಕು ಅದನ್ನು ನೀಟಾಗಿ ರೌಂಡಾಗಿ. ಇಲ್ಲಾಂದರೆ ಅದು ಒಂದೇ ಕಡೆ ಶಾವಿಗೆ ಎಲ್ಲ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ಇನ್ನೊಬ್ಬರು ಅದನ್ನು ಹಿಟ್ಟನ್ನು ಅದಕ್ಕೆ ಸರಿಯಾಗಿ ಏನು ಏನು ಹೇಳ್ತಾರೆ ಅದನ್ನು, ರೌಂಡ್ ಅಂದರೆ ಆ ಥರ ಉದ್ದ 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 ಥರ ನೀಟಾಗೆಲ್ಲ ಮಿದ್ದು ಕೊಡಬೇಕು ಅದರೊಳಗೆ. ಸೊ ಈ ಥರ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಇದ್ವಿ. ನಮ್ಮ ನಿರೀಕ್ಷೆ ಕೂಡ ಸ್ವಲ್ಪ ಹೊತ್ತು ಹೊತ್ತಿದ್ಲು, ಅದನ್ನು ಹೊತ್ತಕ್ಕೂ ಸ್ವಲ್ಪ ಕಷ್ಟ ಆಗತ್ತೆ. ಅಂದರೆ ಹಿಟ್ಟು ಸ್ವಲ್ಪ ಗಟ್ಟಿ ಇದ್ದರೆ ಒತ್ತಕ್ಕೆ ಸ್ವಲ್ಪ ಎನರ್ಜಿ ಬೇಕು. ಇದನ್ನು ಕೂಡ ಕಾಲೆರಡು ಪಟ್ಟಿಗೆ ಇಟ್ಕೊಳ್ಬೇಕು. ಈ ರೀತಿ ಕಾಲೆರಡು ಪಟ್ಟಿ ಇಟ್ಕೊಂಡು ಕೈಯಲ್ಲಿ ತಿರುಗಿಸ್ತಾ ಹೋಗಬೇಕು ಈ ರೀತಿ. ಅದನ್ನೇ ಮಾಡ್ತಾಯಿದ್ವಿ. ಇವಳಿದ್ಬಿಟ್ಟು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ಲು ಶಾವಿಗೆನ. ಮತ್ತು ಅದಾದಮೇಲೆ ಇನ್ನೊಂದು ಕಡೆ ನಮ್ಮ ಅಕ್ಕ ಇದ್ದು ಏನು ಅದಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ಲು. ಅಂದರೆ ಕಾಯಲ್ಲಿ ಮಾಡಬೇಕಲ್ವಾ, ಸೊ ಅದಕ್ಕಾಗಿ ಕಡಲೆ ಬೀಜ, ಕಾಯಿ ಅದನ್ನೆಲ್ಲ ನಮ್ಮ ರಾಜಿ ಆಲ್ರೆಡಿ ಕಾಯೆಲ್ಲ ತುರಿದು ಇಟ್ಟಿದ್ಲು. ಅದ್ರ ಜೊತೆಗೆ ಇನ್ನೇನು ಬೇಕೋ ಅದನ್ನು ರೆಡಿ ಮಾಡ್ತಾಯಿದ್ಲು. ಮಿಕ್ಸಿಗೆ ಹಾಕೋದು ಈ ಥರದ್ದೊಂದಷ್ಟು ಕೆಲಸ. ಸೊ ಫೈನಲಾಗಿ ಇಷ್ಟು ಶಾವಿಗೆಗಳನ್ನ ರೆಡಿ ಮಾಡಿದ್ವಿ. ಜೊತೆಗೆ ಹಪ್ಪಳ ಮತ್ತು ಪಕೋಡ ಇದನ್ನೆಲ್ಲನೂ ರೆಡಿ ಮಾಡ್ತಾಯಿದ್ದೀವಿ. ಎಲ್ಲ ಊಟ ಎಲ್ಲ ಆಯಿತು. ಊಟ ಆದಮೇಲೆ ಮನೆ ಹತ್ರ ಈಗ ಸಮ್ಮರು, <clears throat> ನಮ್ಮ ಹಳ್ಳಿ ಕಡೆ ಈ ರೀತಿ ಸೈಕಲಲ್ಲಿ ಅಥವಾ ಈ ರೀತಿ ಎಕ್ಸೆಲಲ್ಲಿ, ಬೈಕ್ಗಳಲ್ಲಿ ಏನರಲ್ಲನ ಆಗಿರ್ಬೋದು, ಈ ರೀತಿ ಐಸ್ ಕ್ಯಾಂಡಿಗಳನ್ನ ಮಾರ್ಕೊಂಡು ಬರ್ತಾ ಇರ್ತಾರೆ ಊರುಗಳಲ್ಲಿ. ಅದು ಆ ಸೌಂಡ್ ಕೇಳಿದ್ರೆ ಈ ರೀತಿ ನಮ್ಮ ನಿರೀಕ್ಷಾ ಅಂಥವ್ರು ಇರ್ತಾರಲ್ಲ, ಅಂದರೆ ಯಾರಿಗಾದ್ರೂ ಐಸ್ ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ನನಗೆ ಇಲ್ಲಿ ತರೋ ಐಸು ತಿನ್ನಬೇಕು ಅಂತ ಅನಿಸಲ್ಲ, ಬೇಡ ಅಂತೀನಿ. ಆದರೂ ಯಾರೂ ಕೇಳಲ್ಲ, ತರ್ತಾರೆ. ನಮ್ಮ ನಿರೀಕ್ಷೆ ಬೇಕು ಬೇಕು ಅಂತ ಹೇಳಿ ತೊಗೊಂಡು ಬಂದು.
ಹಳೆ ಮೆಮೊರಿ ಅಂದ್ರೆ ಈ ತರ ಬರ್ತಿರ್ಲಿಲ್ಲ ಅವಾಗ. ಶಾವ್ಗೆ ಐಸ್ ಅಂತ ಬರೋವು, ಅದ್ರ ಶಾವ್ಗೆ ಎಲ್ಲ ಹಾಕಿರೋರು, ವೈಟ್ ಕಲರ್ ಶಾವ್ಗೆ ಹಾಕಿ ಮಾಡಿರೋರು.
ಇಲ್ಲ, ಅವು ಬರವು ಇವು ಬರವು ಕಣೆ.
ಒಂದ್ ಅದ್ರಲ್ಲಿ ನಂದೊಂದು ಮೆಮೊರಿ ತುಂಬಾ ಚೆನ್ನಾಗಿದೆ.
ಇವೇ ಚಂದ.
ಏನ್ ಮೆಮೊರಿ ಅಂದ್ರೆ, ನಮ್ಮ ಮನೆ ಮುಂದೆ ಪಾತ್ರೆ ತೊಳೆಯಕ್ಕಂತ ಸೋಪ್ ಎಲ್ಲ ಹಾಕಿ ಇಟ್ಟಿದ್ರು, ಅದು ಸ್ಟೀಲ್ ಹಾಕಿಟ್ಟಿದ್ರು.
ಇವು ಆರೆಂಜ್ ಐಸ್, orange ice,
ಅದನ್ನ ತಗೊಂಡೋಗಿ ಮಾರ್ಕೊಂಡು ಮಾರ್ಕೊಂಡು ಐದೈದು ತಿಂದ್ವಿ.
ಆರೆಂಜ್ ಐಸ್ ಬಹಳ ಚೆನ್ನಾಗಿದ್ದಾವೆ. ತುಂಬಾ ದಿನ ಆಗಿತ್ತು ತಿಂದು.
ತುಂಬಾ ಕೆಮಿಕಲ್ ಹಾಕಿದ್ದಾರೆ.
ಹೌದಾ?
ಎಷ್ಟು ಎಷ್ಟ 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 ಇಷ್ಟ
ಏ ಎಸಿತಾನೆ, ಇಸ್ಕೊಳ್ಳಿ. ಅವನು ಕೊಡ್ತೀಯಾ?
ಇಸ್ಕ
ಅವನು ಯಾಕೆ ಎಸಿತಾನೆ?
ಕೊಡ್ತೀಯಾ? ಕಡಿತೀಯಲ್ಲ.
ಮಮ್ಮಿ.
ಹ್ಞೂ ಕೊಡು, ಈ ಸ್ವೀಟ್ ಕೊಡೋಕೆ ಹೋಗ್ತಾ ಇದ್ದೀನಿ ನಾನು ಎಲ್ಲರಿಗೂ.
ಗೈಸ್ ಗೈಸ್, ನಾನು ತಿನ್ನಲ್ಲ ಅಂತ ಸ್ವೀಟ್ ನನಗೆ ಬೇಡ.
ಎದ್ದೇಳೆ, ನಾನು ಪೇಡ ಮಾಡಿ ನಾನಲ್ಲ ಪಾಪ ನಿರೀಕ್ಷಾ. ಎದ್ದೇಳು, ಡೀಸೆಂಟಾಗಿ ಎದ್ದೇಳಬೇಕು.
ತಿನ್ರಿ, ಒಂದೊಂದೇ
ಯಾಕೆ?
ಎಲ್ಲರೂ ಒಂದೊಂದು ತಾಬೇಕು.
ತಿನ್ರಿ.
ಎದ್ದಾಳೆ ತಗೊಳ್ಳೆ,
ಗೆಟಪ್, ಎದ್ದಾಳೆ.
ನಾನು ತಗೊಂಡು ವಾಪಸ್ ಹಂಗೆ ಇಕ್ನಿ.
ಚೆನ್ನಾಗಿದಾವ, ನಿಜ ಚೆನ್ನಾಗಿದಾವ.
ಹಾಂ
ಎದ್ದಳ ರಾಜಿ
ಅಪ್ಪ
ಏ
ಏ, ಒಂದೊಂದು ಟೇಸ್ಟ್ ಮಾಡ್ರಿ ಸುಮ್ಮನೆ. ಇಷ್ಟಿಷ್ಟಾದ್ರೂ ಟೇಸ್ಟ್ ಮಾಡ್ಬೇಕು.
ಒಂದೊಂದು
ನಿಮ್ಮ ಪೇಡ ನೀವೇ ಇಟ್ಕೊಳ್ಳಿ, ನಮಗೆ ಬೇಡ. ಚೆನ್ನಾಗೈತೆ
ತಗರಾಜಿ, ಚೆನ್ನಾಗೈತೆ
ಧಾರವಾಡ ಪೇಡ. ಫಸ್ಟ್ ಟೈಮ್ ನನ್ನ ಮಗಳು ಮಾಡಿರೋದು.
ಹಂಗ ಇಲ್ವೇ ಇಲ್ಲ.
ಚೆನ್ನಾಗೈತೆ,
ತಿನ್ನೆ.
ಸ್ವೀಟ್ ನಂಗೆ ತುಂಬ ಕಾಲ
ಚೆನ್ನಾಗೈತೆ ಕಣೆ.
ನೋಡಿ ಹೆಂಗ್ ಮಾಡ್ತಾರೆ.
ಆದ್ರೆ
ನೋಡು, ಅವಳೆಲ್ಲ ಓಡಾಡಿಸಿ ಬರ್ತಾವ.
ನಿನಗೆಲ್ಲ ಇಷ್ಟ
ವಾ ಸೂಪರ್, ಚೆನ್ನಾಗಿ ಕಾಣಿಸ್ತಾವ ಅವು.
ಹ್ಞೂ
ಅವ್ರು ತಿಕ್ಲಾಟ ಆಡೋಕೆ ನಮ್ಮನ್ ಕೈ ತೊಳ್ಕೊಂಡು.
ನಾವು ಒಂದು ಗೇಮ್ ಹೇಳ್ಕೊಡ್ತಾ ಇದ್ದೀವಿ.
ನಾನು ವೀಡಿಯೋ ಐತಲ್ಲೇ.
ಹೇಳ್ಬೇಕಾ?
ಏನು ಹೇಳಲ್ಲ, ಇಕ್ಬೇಕಷ್ಟೆ.
ಹಾಂ,
ಹೆಂಗೆ ಯೋಚನೆ ಮಾಡು.
ಏನಿದೆ ಹಿಂಗೆ?
ಹ್ಞೂ
ಇಲ್ಲೋಡು, ಹಿಂಗೆ ಹಿಂಗೆ ಮಾಡ್ಬೇಕಾ. ಇದು ಫಸ್ಟ್ ಹಿಂಗೆ ಮಾಡ್ಬೇಕು. ಮಣ್ಣು ಮಾಡಿ ಹಿಂಗೆ ಒಂದು ಕಡ್ಡಿನ ಬಳೆಗುರಿನ ತಾಬೇಕು.
ಹ್ಞೂ
ಅದು ಓಟ ತಮ್ಮ ತಾಯಿ ಅಬ್ಬಾ ಉದ್ದಂತಾಳಮ್ಮ ಅಕ್ಕರಾಣಿ.
ಹ್ಞೂ, ನಿನಗೆ ಕಾಣಿಸ್ಬೇಕಂತನಾ?
ಸ್ವಲ್ಪ ತಗೋ, ಅದು ಯಾಕೆ ಈಟ ಏನೋ ತಗೊಂಡಿಲ್ಲ, ಅಪ್ಪನ ಕಡೆ ತಂಬ್ತಾರೆ, ಸಣ್ಣ ತಮ್ಮಲ್ಲ
ಇಷ್ಟು ತಂದ್ರೆ ನಿನಗೆ ಕಾಣಿಸುತ್ತಲ್ಲ.
ಕಾಣಿಸಲ್ಲ ಅದ್ರಾಗೆ.
ಹ್ಞೂ, ಮುಚ್ಕೊಳ್ಳಲಿ.
ಬಿಡೋದು ಬಳೆನ ಹಿಂಗೆ ಹಿಂಗೆ ಹೋಗ್ಬೇಕಾದ್ರೆ ತಾನೆ ಬಿಟ್ಟಿದ್ಯಾ?
ಕೊಡಪ್ಪ ಕೊಡಪ್ಪ.
ಮತ್ತಿವಾಗ ಹಿಂಗೆ ಮಾಡೋದು.
ಏಯ್ ಅಯ್ಯ,
ಮಾಡ್ಬೇಕಿದು ಇಷ್ಟ ಬರ್ದಿದ್ದ ಥರ
ಹಾಂ,
ಕಳ್ಳ ಅಂತ ನೀನು ಅಪ್ಪ ಏನು ಕೊಡ್ತಿ
ಮುಟ್ಟು
ಆ ಭಾಗ ಇವಾಗ ಆ ಪಾರ್ಟ್ನ ತೆಗಿಯೋದು.
ಇಷ್ಟು ಬಿಟ್ಬಿಟ್ಟು ಎಲ್ಲ ಹುಡುಕ್ಬೇಕು.
ಪಾಟ್ ಬಿಟ್ಟು. ಇವಾಗ ಇವಳು ಇಲ್ಲೇ ಬಂದಿದ್ರೆ ಇವಳಿಗೆ ಗೆದ್ಲು ಅಂತ,
ಇಲ್ಲ, ನನ್ನ ಒಳಗೆ ಕೇಳಿ ಮಕ್ಕಳನ್ನ ಯಾರು ಕೊಡ್ತೀನಿ
ಎಲ್ಲ ಹುಡುಕಿದ್ಲು.
ಇಲ್ಲಾಂದ್ರೆ ನನಗೆ ಗೊತ್ತಲ್ಲ.
ಕೇಳು, ಕೇಳ ನಿಮ್ಮ ಮಕ್ಕಳನ್ನ ಕೇಳು.
ಇವಾಗ ಇಲ್ಲೇನಾ? ಅದೇನೋ ಮುಂದಕ್ಕೆ ಬರ್ತಾ.
ಅವಳು ಅಲ್ಲೇ ಇದ್ಲು ತಗೊಳ.
ಆಯ್ತಾ? ಅಷ್ಟನಾ? ಪಕ್ಕ
ಹ್ಞೂ, ಅಲ್ಲಿ ಹುಡ್ಕು ನೀನು.
ಹಾಂ, ಐಸ್ ಕ್ರೀಮ್ ನಿಮ್ಮ ಅಪ್ಪ ತರಕ್ಕೆ,
ಅದೇ ಮುಂದಕ್ಕೆ. ಏಯ್, ಕಡ್ಡಿ ಅದಲ್ಲ,
ನಿಮ್ಮ ಅಪ್ಪ ಇರೋದು ಅದಕ್ಕಲ್ಲೇ ಐಸ್ ಕ್ರೀಮ್ ತಗೋ. ಕೇಕು, ಐಸ್ ಕ್ರೀಮು
ಮಿಕ್ಸ್ ಮಾಡಬೇಡ. ಇಲ್ಲೇ ಹುಡುಕ್ಬೇಕು. ನಾನು ಹುಡುಕಿದ್ದು ಇಲ್ಲಿ.
ಹಂಗಳೆ ಮೆಲ್ಲ ಐತೆ ತೆಗಿ. ಹ್ಞೂ, ಇಟ್ಕೊಂಡು ಕೈ. ಹಾಂ ಹಾಂ ಹಾಂ,
ತರ್ತೈತಿ.
ಏನು
ಒದಿ ಒದಿಸ್ಕೆ ಮತ್ತೆ ಬೇಡ ಮತ್ತೆ.
Ice cream, cake.
ಇಂಥವೆಲ್ಲ
ಯಾಕಿಲ್ಲ ಅಕ್ಕ ಐತೆ ಮತ್ತೆ, ಸುಮ್ ಸುಮ್ಮನೆ ಆಟ ಆಡಲ್ಲ ನಾನು.
ಇಂಥವೆಲ್ಲ ಇರ್ಲಿ ನಾನೇನಿಕ್ಕ. ಹ್ಞೂ,
ಒದಿಸ್ಕೊಂಬ ಸುಮ್ಮನೆ ಆಟ ಆಡಿದ್ರೆ ದಾಟನಾ?
ಏನ
ಎತ್ತಾಗಿದ್ದ ಉಣ್ತಲ್ಲ ನೋಡು, ಹಂಗಲ್ಲ ಉಣದು.
ಹಿಂಗೆ
ಇಲ್ಲ, ಹಂಗೆ ಉಣೋದು ಅದು ಗೊತ್ತಾಗುತ್ತೆ ಮೇಲೆ ಉಣಿದ್ರೆ
ಏನಪ್ಪ
ಹ್ಞೂ, ಫಸ್ಟ್ ಹಿಂಗಿಂದ ಹೋಗಿ ಹಿಂಗೆ ಬಾ, ಗೊತ್ತಾಗುತ್ತೆ ಅವಾಗ.
ಉಣ್ಬೋದು.
ಅನ್ನ ಬಿದ್ದು
ಹಿಂಗಿದಾನೆ ಬರೋಣ,
ಹ್ಞೂ, ಇಲ್ಲಾಂದ್ರೆ ಉಣಕ್ಕೆ ಬರಲ್ಲ ನಿನಗೆ, ನಂದೇನಿಲ್ಲ.
ಹಿಂಗಾದ್ರೂ ಗೊತ್ತಾಗುತ್ತೆ. ನನ್ ಕರೆಕ್ಟಾಗಿ ಐತೆ, ನಾನು ಸುಮ್ಮನೆ ಮಾಡ್ತೀನಿ, ನಿನಗೆ ಗೊತ್ತಿಲ್ಲ.
ಏಯ್,
ಹಂಗಾರೆ ನಾನು ಮಾಡಿದ್ದು ಗೊತ್ತಾತ ನಿನಗೆ?
ಮತ್ತೆ ಮಾಡ್ತೀರಂತೆ
ಹ್ಞೂ, ಹೆಂಗೆ ಗೊತ್ತಾಗುತ್ತೆ?
ಹಾಂ, ಮತ್ತೆ ಅಲ್ಲ
ನಾನು ನಮ್ಮ ನನ್ನ ಆಟ ನಂದು, ನಿನ್ನ ಆಟ ನಿಂದು.
ಇದೆ
ಅಲ್ಲ, ಮತ್ತೆ ಗೊತ್ತಾತ ನಿಂಗೆ?
ತಿಂದ ರಾತ್ರಿ.
ಗೊತ್ತಾಗುತ್ತೆ ಅಂತಲ್ಲ, ಗೊತ್ತಾತ ನಾನು ಮಾಡಿದ್ದು?
ಏಯ್, ನಾನು ಎಲ್ಲಿ ಬಂದಿದ್ದೆ? ಮುಚ್ಚಿಬಿಟ್ಟ.
ಉಡ್ಕೊ
ಥು, ಕೊಳಕು ಕೊಳಕು ತೆಗಿ.
ಇಲ್ಲ, ಉಣಿರೋದು
ತಕ.
ಹ್ಞೂ ತೆಗಿ.
ಆಯ್ತು,
ಹ್ಞೂ
ಹ್ಞೂ, ಸಿಕ್ತಲ್ಲಕ್ಕ.
ಹ್ಞೂ
ಅದಿ
ಅಲ್ಲಿ ಹೋಗಿ, ಅಲ್ಲಿ ಎಲ್ಲ ಹೋಗು.
ಗೊತ್ತಾಗುತ್ತೆ ಕರೆಕ್ಟ್ ಕವಿ, ನೀನು ಹಿಂಗೆ ಮಾಡೋದು ಗೊತ್ತಾಗುತ್ತೆ.
ಗೊತ್ತಾತಾ?
ಹೆಂಗೆ ಗೊತ್ತಾಗ್ತೈತೆ?
ಏನೇ?
ಇವಾಗ ನೀನು ಹಿಂಗೆ ಬಿಡ್ತಿರ್ತೀಯ, ಹಿಂಗೆ ಬಂದಾಗ ಇವಾಗ ಕಡ್ಡಿ ಹಿಂಗೆ ಇರ್ತೈತಲ್ಲ, ಕೊಡಿಲ್ಲ ಒಂದು ನಿಮಿಷ.
ತಿಂದೆ
ಹಾಂ, ಹೇಳುವ.
ಹಿಂಗೆ ಕಡ್ಡಿ ಹಿಂಗೆ ಇರ್ತೈತಲ್ಲ, ಅವಾಗ ಒಂಥರ ಇರ್ತೈತೆ. ಆಮೇಲೆ ಬರ್ತಾ ಬರ್ತಾ ಹಿಂಗೆ ಬರೀ ಕೈ ಕಾಣಿಸ್ತಿರ್ತೈತೆ,
ಕಾಣಿಸುತ್ತಾ?
ಬರೀ ಕೈ ಥರ ಅನಿಸುತ್ತೆ.
ಹ್ಞೂ, ಇಲ್ಲಿ ಹೋಗ್ಬೇಕಾದ್ರೆ ಗೊತ್ತಾಗುತ್ತಲ್ಲ.
ಬೇಡ ಬಾ.
ಮತ್ತೆ ಹೆಂಗೆ ಉಣ್ತಿದ್ವಿ ಇವಾಗ?
ಎಲ್ಲ ಮಾಡಿ ನೋಡ ಹೋಯ್ತು ಅಂತೀಯ.
ಮ್ಯಾಲೆ ಉಣು.
ಹಾಂ,
ಏಯಪ್ಪ, ಅದು ಐತ ಇಲ್ಲ ಅಲ್ಲ ಅಂತ ಗೊತ್ತಾಗ್ತಿಲ್ಲ ನನಗೆ.
ಬೇಡ ನೋಡಪ್ಪ.
ಸುಮ್ಮನೆ ಇಕ್ಕಿದ್ರೆ ಇಲ್ಲ ಎಲ್ಲ ಹೋಗೋದು.
ಹ್ಞೂ, ಹಂಗೆ ಉಣೆ ಕರೆಕ್ಟು.
ಮನೆ ಕಟ್ಟ ನಮ್ಮೂರಿಗೆ ಹೋಗೋದು, ದುಡ್ಡು ಕಟ್ಟಬೇಕು, ಮನೆ ಕಟ್ಟೋದು ಅವ್ರದ್ದು ಹೊಲದು.
ಅವಳಿಗೂ ಗೊತ್ತಾಗಿಲ್ಲ, ನಿಮಗೂ ಗೊತ್ತಾಗಿಲ್ಲ ಎಲ್ಲ ಐತೆ ಅಂತ.
ಹ್ಞೂ
ಇಲ್ಲಿಕ್ಕೆ ಇವಾಗ ಐತೆ.
ಅಪ್ಪು ಗೊತ್ತಾತ್ ನನಗೆ, ಗೊತ್ತಾತದು
ಹ್ಞೂ
ಹೆಂಗೆ ಗೊತ್ತಾಗುತ್ತೆ?
ಗೊತ್ತಾತು.
ಮನೆ ಕಟ್ಟೋದಲ್ಲಿ ನಮ್ಮವೇ ಎಲ್ಲ ಸುಮ್ಮನೆ ತಾನಾಗ.
ನಡಿ, ಹೋಯ್ತೀಯ ನನ್ನ ಹೋಯ್ತೀಯ?
ಮಾಡು. ಇಲ್ಲ, ಇದು ಹೆಂಗೆ ಹಿಂಗೆ ಗೊತ್ತಾಗಂಗೆ ಆಡ್ತಿರ್ಲಿಲ್ಲಲ್ಲ ನಾವು, ಹೆಂಗೋ ಆಡ್ತಿದ್ವಿ,
ಅಲ್ಲಿ ಯಾಕೆ ಆಡ್ತಿಲ್ಲ ಮರಳಕ್ಕೆ? ಇಲ್ಲಿ ಇಲ್ಲಿ ಬಾ ಮಾಡು.
ಅವಾಗ ಗೊತ್ತಾಗ್ತಿರ್ಲಿಲ್ಲಲ್ಲ.
ಹೆಂಗೋ ಸಾಕಾದಾಗ ಆಡ್ತಿದ್ವಿ ಅವಾಗ.
ಬಿಟ್ಲಲ್ಲಿ
ಬಿಡಲ್ಲ, ಅದಕ್ಕೆ ಎತ್ತದು. ಅದೇ ಬಿಡೋದಲ್ಲ, ಬಟ್ಟೆ ಹಾಕೋದು, ಬಟ್ಟೆ ಹಾಕೋದವ ಇದು, ಬಟ್ಟೆ ಹಾಕೋದು.
ಇಲ್ಲಿ ತಗ
ಹ್ಞೂ
ಐತಲ್ಲ ಅಲ್ಲಿ.
ನಾವು ನೋಡಬಾರ್ದು
ಹಿಡಿ ಕೈ. ಅದೇನೋ ಏನು ಆಡ್ತಿದ್ವೋ ಗೊತ್ತಿಲ್ಲ, ನೋಡಬಾರ್ದು ಅಥವಾ
ಅದೇ, ಏನೋ ನೋಡಬಾರ್ದು ಅನ್ಸದ ಕಾವಿ. ನನ್ನ ಕೈ ಕಿಮ್ದು ಯಾವತ್ತ
ಹ್ಞೂ ಮತ್ತೆ ಕಾಣಿಸ್ಬಾರ್ದು.
ನೀನು ಎಲ್ಲಿ ಬಿಟ್ಟೆ ಮುಗಿದಕ್ಕ.
ಹ್ಞೂ ಹೇಳು ಹೇಳೇ ಹೇಳೆ.
ಅದು ಬರ್ತದೆ. ಹ್ಞೂ ಬೆಳೆದು ಬರುತ್ತೆ.
ಸಿಗ
ಮತ್ತೆ ಕುಡಿಯೋದು ಅವ್ರ ಮತ್ತೆ.
ಮಾಡಿಲ್ಲ ಗೊತ್ತಾಗಂತ. ಹ್ಞೂ, ಇಲ್ಲ ಐತೆ.
ಇದು ಹಿಂಗೆ ಆಡೋದು, ಹಿಂಗೆ ಆಡೋದು. ಇಡೇ ಇಡಿ ನೋಡಿ,
ಇಲ್ಲ, ಅಲ್ಲೇ ಬಿಟ್ಟಿವಿ ತಿರ್ಗಾ.
ಹಿಡಿ ಹಿಡಿ. ಒದೇನೆ ಬೀಳಲಿಲ್ಲ ಯಾಕೆ?
ಹಾ, ಯಾಕೆ ಗೊತ್ತಿದ್ಯಾ?
ಇದು
ಅಕ್ಕ
ಖುಷಿ ಎಷ್ಟು ಬಾಯ್ ಮಾಡ್ತೀರಿ ಇಬ್ರು?
ಇದು ಇನ್ಯಾವ ಮಾಡ್ತೀಯ? ಹ್ಞೂ ಇದಪ್ಪ, ಇಲ್ಲಿ ಇಲ್ಲಿ ಹಿಡಿದಪ್ಪ. ಸರಿ, ಹಾಂ ಹಾಂ.
ಎಲ್ಲ ಗೊತ್ತಾಗೈತೆ ಅಕ್ಕಗೆ, ಗೊತ್ತಾತು ರಾಜು ನನಗೆ, ನಿಮಗೆಲ್ಲ ಗೊತ್ತಾತು, ಗೊತ್ತಾಗ್ದಲ್ಲೇ ಚಾನ್ಸ್ ಇಲ್ಲ.
ಹೆಂಗ್ ಗೊತ್ತಾಗುತ್ತೆ?
ಹ್ಞೂ.
ನಾವು ಊಟ ಎಲ್ಲ ಮಾಡಿಕೊಂಡು ಈ ಥರ ಆಟ ಆಡೋಣ ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಈ ಥರದ್ದು ಆಟ ಆಡ್ತಾಯಿದ್ವಿ. ಇದನ್ನು ಏನು ಹೇಳ್ತಾರೆ ಅಂತ ಎಕ್ಸಾಕ್ಟಾಗಿ ನನಗೆ ಇವಾಗ ಹೇಳಕ್ಕೆ ಬರ್ತಾಯಿಲ್ಲ. ಅಂದರೆ ಏನು ಕಡ್ಡಿ ಉಣ ಆಟ ಅಂತಾರ ಏನೋ ಏನೋ ಹೇಳ್ತಾರೆ ಇದನ್ನು, ಗೊತ್ತಿಲ್ಲ ನನಗೆ. ಬಟ್ ಆದರೆ ಆ ಮರಳು ನೋಡಿ ಆಡಬೇಕು ಅಂತ ನೆನಪಾಯಿತು. ಹಾಗಾಗಿ ಊಟ ಎಲ್ಲ ಮುಗ್ದಿತ್ತಲ್ವ, ಸೊ ಕುತ್ಕೊಂಡು ಆಟ ಆಡ್ತಾಯಿದ್ವಿ. ಅದಾದಮೇಲೆ ಅವ್ರು ಇನ್ನೇನು ಹೊರಡ್ತಾರೆ ಸಂಜೆಗೆ, ಹಾಗಾಗಿ ಕಾಫಿ ಎಲ್ಲ ಮಾಡಿಕೊಟ್ಟೆ. ಕಾಫಿ ಕುಡಿದು ಇನ್ನೇನು ಅವರು ಕೂಡ ಹೊರಡ್ತಾರೆ. ಸೊ ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. Thank you for watching this video. Love you all. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. Bye bye.